ಜನಸೇವಾ ಕನ್ನಡ ಟಿವಿ.
ಮಂಡ್ಯ ನಗರದ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಲಾಮಂದಿರದಲ್ಲಿ ಜಿಲ್ಲಾಡಳಿತ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮಂಡ್ಯ ಇವರ ವತಿಯಿಂದ ರಾಜರ್ಷಿ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ ರವರ ಜಯಂತಿ ಜರುಗಿತು. ಕಾರ್ಯಕ್ರಮವನ್ನು ಮಂಡ್ಯ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ರವರು ಜ್ಯೋತಿ ಬೆಳಗಿಸಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ರವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸುವ ಮೂಲಕ ಉದ್ಘಾಟಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಂಡ್ಯ ನಗರಸಭೆ ಅಧ್ಯಕ್ಷರಾದ ಪ್ರಕಾಶ್ ಎಂವಿ ರವರು ವಹಿಸಿದರು. ಕಾರ್ಯಕ್ರಮದಲ್ಲಿ ಮಂಡ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ್ ಬಾಲದಂಡಿ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಕೆಆರ್ ನಂದಿನಿ, ಜೈ ಕರ್ನಾಟಕ ಪರಿಷತ್ತು ರಾಜ್ಯಾಧ್ಯಕ್ಷರಾದ ಎಸ್ ನಾರಾಯಣ್, ನೇಗಿಲಯೋಗಿ ಟ್ರಸ್ಟ್ ಅಧ್ಯಕ್ಷರಾದ ರಮೇಶ್, ಎಲ್ಲರೊಳಗೊಂದಾಗು ಮಂಕುತಿಮ್ಮ ಟ್ರಸ್ಟ್ ಅಧ್ಯಕ್ಷರಾದ ವಿನಯ್ ಕುಮಾರ್, ಹಿಂದುಳಿದ ವರ್ಗಗಳ ವೇದಿಕೆ ಅಧ್ಯಕ್ಷರಾದ ಸಂದೇಶ್, ಕನ್ನಡ ಸಾಹಿತ್ಯ ಪರಿಷತ್ ಕೋಶ ಅಧ್ಯಕ್ಷರಾದ ಅಪ್ಪಜಪ್ಪ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಾಯಕ ನಿರ್ದೇಶಕರಾದ ಡಾಕ್ಟರ್ ಬಿವಿ ನಂದೀಶ್ ಸೇರಿದಂತೆ ಇತರರು ಹಾಜರಿದ್ದರು.
ಆ 600 ಸಂಸ್ಥಾನಗಳಲ್ಲಿ ಕೂಡ ಬಹಳ ಅತ್ಯುನ್ನತವಾದಂಥ ಸಾಧನೆಯನ್ನ ಮಾಡಿ ಬಹಳ ಅದ್ವಿತೀಯ ಅಂತ ಒಂದು ರಾಜರು ಅಂತ ಹೆಸರು ಪಡೆದಂತ ಏಕೈಕ ರಾಜ ಅವತ್ತು ನಾಲ್ವಡಿ ಕೃಷ್ಣರಾಜ ಒಡೆಯರು. ದೇಶ ವಿದೇಶಗಳಿಂದ ಅವರನ್ನು ನೋಡಲಿಕ್ಕೆ, ದೇಶ ವಿದೇಶಗಳಿಂದ ಅವರ ಬಳಿ ತರಬೇತಿಯನ್ನು ಪಡಲಿಕ್ಕೆ ಬೇರೆ ಬೇರೆ ಸಂಸ್ಥಾನದ ರಾಜರು ತಮ್ಮ ಪ್ರತಿನಿಧಿಗಳನ್ನ ಕಳಿಸ್ತಾ ಇದ್ರಂತೆ. ಇಲ್ಲಿರುವ ಸಾಧನೆಗಳನ್ನು ನೋಡಿ ಬಹಳ ದೂರದೃಷ್ಟಿಯನ್ನ ಹೊಂದಿ ಬಹಳ ಪಾರದರ್ಶಕವಾದಂತಹ ಆಡಳಿತವನ್ನು ಕೊಟ್ಟಿದ್ದಾರೆ. ಹಾಗಾಗಿ ನಾವೆಲ್ಲರೂ ಕೂಡ ನಾಲ್ವಡಿ ಕೃಷ್ಣರಾಜ ಒಡೆಯರವರನ್ನ ಪ್ರತಿ ಮನೆಗಳಲ್ಲೂ ಪ್ರತಿ ಮನದಲ್ಲೂ ಕೂಡ ನಾವು ಅವರನ್ನ ಪೂಜ್ಯ ಭಾವನೆಯಿಂದ ಇಟ್ಟು ಪೂಜಿಸಬೇಕು. ಯಾಕೆ ಅಂತ ಹೇಳಿದ್ರೆ ಅವರು ಕೊಟ್ಟಿರುವಂತ ಸಾಧನೆ ಸೂರ್ಯ ಚಂದ್ರರವರೆಗೂ ಕೂಡ ಇರ್ತಕ್ಕಂಥದ್ದು. ಅವರು ಕೊಟ್ಟಿರುವಂತ ಸಾಧನೆ ನಮ್ಮ ಮಕ್ಕಳು ಆ ಫಲವನ್ನು ಉಣ್ತಾರೆ. ಹಾಗಾಗಿ ನಾವು ಕೇವಲ ಒಂದು ದಿನದ ಜಯಂತಿಗೆ ಸೀಮಿತ ಆಗದೆ ನಾಲ್ವಡಿ ಕೃಷ್ಣರಾಜ ಒಡೆಯವರು ಕೊಟ್ಟಿರುವಂತ ಸಾಧನೆಗಳನ್ನ, ಅವರ ಜೀವನದ ಚರಿತ್ರೆಯನ್ನ, ಅವರ ಆದರ್ಶಗಳನ್ನ ನಮ್ಮ ಬದುಕಿನಲ್ಲಿ ಅಳವಡಿಸಿಕೊಳ್ಬೇಕು. ಬಹಳ ವಿಶೇಷವಾಗಿ ನಮ್ಮ ಮಕ್ಕಳಿಗೆ ಗೊತ್ತಾಗಬೇಕು ಯಾರು ನಾಲ್ವಡಿ ಕೃಷ್ಣರಾಜ ಒಡೆಯರು, ಅವರ ಸಾಧನೆ ಏನು, ಅವರ ಜೀವನ ಚರಿತ್ರೆ ಏನು, ಅವರ ದೂರದೃಷ್ಟಿಯ ಫಲದಿಂದ ನಾವೆಲ್ಲ ಇವತ್ತು ಹೇಗಿದ್ದೀವಿ ಅನ್ನುವಂತ ಒಂದು ಸಾಮಾಜಿಕ ಕಳಕಳಿಯನ್ನ ಹೊಂದಿರುವಂತಹ ಆ ಮಹಾನ್ ದೊರೆಯನ್ನ ಪ್ರತಿದಿನ ನಮ್ಮ ಮನಸ್ಸಿನಲ್ಲಿ ದೊರೆಯಾಗಿ ಪೂಜಿಸಬೇಕು. ಹಾಗಾಗಿ ನಾನು ಅವರು ನಿತ್ಯದ ದೊರೆ ಅಂತ ನಾನು ಕರೆದಿದ್ದು. ಇವತ್ತು ಮರೆಯೋದು ಉಂಟೆ ಮೈಸೂರು ದೊರೆಯ ಅನ್ನುವಂತ ಒಂದು ಗೀತೆಯನ್ನ ಬಹಳ ಅದ್ಭುತವಾಗಿ ಹಾಡಿದರು.
ಪ್ರಾಯಶಃ ಆ ಗೀತೆಯನ್ನ ಪ್ರಾರಂಭದಿಂದ ಕೊನೆಯವರೆಗೆ ಗೀತೆಯನ್ನ ಆಲಿಸಿದ್ರೆ ಸಾಕು, ಇಡೀ ಅವರ ಒಂದು ಸಾಧನೆ ಆ ಗೀತೆಯ ಒಳಗಡೆ ಇದೆ. ನಾಲ್ವಡಿ ಕೃಷ್ಣರಾಜ ಒಡೆಯರು ಏನೆಲ್ಲ ಸಾಧನೆಯನ್ನ ಮಾಡಿದ್ದಾರೆ, ಏನೆಲ್ಲ ಕೊಡುಗೆಯನ್ನ ಕೊಟ್ಟಿದ್ದಾರೆ ಅನ್ನೋ
ನಮ್ಮ ಜಿಲ್ಲಾಧಿಕಾರಿಗಳು ಮತ್ತು ನಮ್ಮ ಉಪನಿರ್ದೇಶಕರು ಶಿವರಾಮಣ್ಣವರು ಅತಿ ಹೆಚ್ಚಾಗಿ ಇವರ ಬಗ್ಗೆ ಮಾತಾಡಿದ್ದಾರೆ, ನಮ್ಮ ಮಹಾರಾಜರ ಬಗ್ಗೆ. ಏಕೆ ಅಂತ ಹೇಳಿದ್ರೆ ನಾವು ಮಾತಾಡೋ ರೀತಿ ಏನಿಲ್ಲ. ನಮ್ಮ ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಅಂದರೆ ಮೈಸೂರು ಮಹಾರಾಜ, ಮೈಸೂರು ನಗರದಲ್ಲಿ ಹಾಗೂ ನಮ್ಮ ಮೈಸೂರು ರಾಜ್ಯದಲ್ಲಿ, ಹಿಂದೆ ಇದ್ದ ರಾಜ್ಯ ಮೈಸೂರು ರಾಜ್ಯದಲ್ಲಿ ನಾವು ಆಹಾರ, ನೀರು, ಆರೋಗ್ಯ ಮತ್ತು ರಸ್ತೆ ಅಭಿವೃದ್ಧಿಯಲ್ಲಿ ಮುಂದಿದ್ದೀವಿ. ಯಾಕೆ ಅಂತ ಹೇಳಿದ್ರೆ ನಾವು 2 ಶತಮಾನ ಹಿಂದೆನೆ ಎಲ್ಲ ರೀತಿಯ ಸುಖ ಸಂತೋಷವನ್ನು ಅನುಭವಿಸಿರೋ ನಮ್ಮ ಪೂರ್ವಿಕರು ನಾವು ಎಲ್ಲ ಸೇರಿ ಧನ್ಯವಂತರು. ಯಾಕೆ ಅಂತ ಹೇಳಿದ್ರೆ ಇವತ್ತಿನ ನಾವೇನು ಅವರು ಉಳಿಸಿ ಬೆಳೆಸಿ ಹೋಗಿರೋದು ಅಂದರೆ ಆಹಾರ ಆಗಲಿ, ವಿದ್ಯುತ್ ಆಗಲಿ, ಜಾಗಗಳಾಗಲಿ, ನೀವು ನೋಡೋಕ್ಕೆ ಎಷ್ಟು ಸುಂದರವಾಗಿದೆ ಅಂತ ಹೇಳಿದ್ರೆ ನಾವು ಇಂಗ್ಲೆಂಡ್ಗೆ ಹೋಗ್ತೀವಿ ಅರಮನೆ ನೋಡಲಿಕ್ಕೆ, ಇಂಗ್ಲೆಂಡು ಮಹಾರಾಣಿ ಅಲ್ಲಿದ್ದಾರೆ ಅಂತ ಇಲ್ಲ, ನಮ್ಮ ಮೈಸೂರು ಸಂಸ್ಥಾನದಲ್ಲೇ ಇದೆ ಒಳ್ಳೆ ಅರಮನೆ. ನೀವು ಫ್ರೀ ಇದ್ದಾಗ ಮಕ್ಕಳುಗಳು ಒಂದು ಟ್ರಿಪ್ಗೆ ಕರ್ಕೋಬೇಕು ನಮ್ಮ ಉಪನ್ಯಾಸಕರು ಹಾಗೂ ನಮ್ಮ ಶಿಕ್ಷಕರು. ಏಕೆ ಅಂತ ಹೇಳಿದ್ರೆ ನಾವು ಅಲ್ಲಿ ಇಲ್ಲಿ ಹೋಗಿ ನೋಡೋದು, ಮೈಸೂರು ಒಂದು ದಿನ ನೋಡಿದ್ರೆ ಎಲ್ಲ ಥರದ್ದು ನಮ್ಮ ಭಾರತದಲ್ಲಿ ಹಾಗೂ ಪ್ರಪಂಚದಲ್ಲಿ ಇರೋದೆಲ್ಲ ಅಲ್ಲೇ ಇದೆ. ಚಿತ್ರಕಲಾ ಗ್ಯಾಲರಿಯಿಂದ ಹಿಡಿದು ನಮ್ಮ ವಿಶ್ವವಿದ್ಯಾನಿಲಯ, ಮೈಸೂರು ಅರಮನೆ, KRS, zoo guard ಎಲ್ಲ ಇದೆ. ಏಕೆ ಅಂತ ಹೇಳಿದ್ರೆ ಅದು ಇವತ್ತು ಕಟ್ಟಿರೋದಲ್ಲ, 2 ಶತಮಾನ ಹಿಂದೆ ಅಂದರೆ 1900 ಚಿಲ್ಲರೆಯಲ್ಲಿ ಕಟ್ಟಿರೋದ್ರಿಂದ ನೀವು ಎಲ್ಲ ಹೋಗಿ ಈ ಮಕ್ಕಳುಗಳ ತೋರಿಸ್ಕೊಂಡ್ಬಂದ್ರೆ ಅದೇ ಒಂದು ಪ್ರಪಂಚ ಮೈಸೂರೇ, ಅಂದರೆ ನಮ್ಮ ಕರ್ನಾಟಕದ ಒಂದು ಪ್ರಪಂಚ. ಹಾಗೂ ಈಗಿನ ಮಂಡ್ಯದಲ್ಲಿ ಏನು ಮೈಸೂರಿದೆ ಅಲ್ಲಿಗೂ ಒಂದಿನ ಕೊಡಿಸಿ ಸಕ್ಕರೆ ಉತ್ಪಾದನೆ ಮಾಡ್ತಾ ಇರೋ ಮೈಸೂರು ಕಾರ್ಖಾನೆಗೂ. ಏಕೆ ಅಂದರೆ ನಾವು ಅಕ್ಕಪಕ್ಕ ಇರೋ ಜಾಗನೇ ನೋಡಿರೋಲ್ಲ, ಬೇರೆ ಕಡೆ ಎಲ್ಲ ನೋಡಿರ್ತೀವಿ. ನಮ್ಮ ಮಹಾರಾಜರು ಬಿಟ್ಟು ಹೋಗಿರೋದು ಇವತ್ತಿನ ನಾವು ಅಭಿವೃದ್ಧಿ ಪಡಿಸ್ತಾ ಇದೀವಿ ಅಷ್ಟೇ. ಅಂದರೆ ಮೇಲ್ಗಡೆ ಡಾಂಬರೀಕರಣ ಮತ್ತೊಂದು ಅವ್ರು ಕಾಂಕ್ರೀಟ್ ಹಾಕಿರೋದು ರಸ್ತೆಗಳು ಇನ್ನೂ ಹಂಗೆ ಉಳಿದಿವೆ, ನೂರಾರು ವರ್ಷದಿಂದ ಉಳಿದಿರೋದು. ನಮ್ಮ Mysuru to Bengaluru MC road ಏನಿದೆ, ಮೈಸೂರು ಟು ಕಣ್ಣನೂರು ರಸ್ತೆ ಅಂತ ರಸ್ತೆಗೆ ಏನು ನಾಮಕರಣ ಮಾಡಿದ್ರು, ಆ ರಸ್ತೆಗಳು ಇನ್ನೂ ಉಳಿದಿವೆ. ಅಂದರೆ ಕಾಂಕ್ರೀಟ್ ರಸ್ತೆಗಳು ಆ ಕ್ವಾಲಿಟಿ ಗುಣಮಟ್ಟವ ನಾವು ಇನ್ನೂ ಕೊಡೋಕ್ಕಾಗಿಲ್ಲ ನಮ್ಮ ಜನತೆಗೆ ಅಂತ ಹೇಳ್ತಾ ನಮ್ಮ.